ಹಲೋ, ನಮಸ್ಕಾರ ಸ್ನೇಹಿತರೆ, welcome back to our channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಒಬ್ಬರು ಸ್ನೇಹಿತರ ಮನೆಗೆ ಇವತ್ತು ಊಟಕ್ಕೆ ಹೋಗ್ತಾ ಇದ್ದೀವಿ ನಾವು. ಈಗ time around six o'clock ಆಗಿದೆ. ನಾನು ತುಂಬ ಎಕ್ಸೈಟಿಂಗ್ ಆಗಿದ್ದೀನಿ ಊಟಕ್ಕೆ ಹೋಗೋಕ್ಕೆ. ಯಾಕಂದರೆ ಕರ್ನಾಟಕದಿಂದ ಕೆನಡಾ ದೇಶಕ್ಕೆ ಇವತ್ತು ಇಬ್ಬರು ನಟರು ಬಂದಿದ್ದಾರೆ. ಸಿಲ್ಲಿಲಲ್ಲಿ ಖ್ಯಾತಿಯ ನಮಿತಾ ರಾವ್ ಹಾಗೂ ವಿಕ್ರಮ್ ಸೂರಿಯವರು ಬಂದಿದ್ದಾರೆ. ಈ ಸಂಜೆ ಎಷ್ಟು ಚೆನ್ನಾಗಿದೆ ಅನ್ನೋದನ್ನು ತೋರಿಸೋದಕ್ಕೆ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈಗ ಜಸ್ಟ್ ನಮ್ಮ ಸ್ನೇಹಿತರ ಮನೆಗೆ ಬಂದು ಸೇರಿದ್ದೀವಿ. ಸುತ್ತಮುತ್ತ ನೋಡಿ ಎಷ್ಟು ಕಾಮಾಗಿದೆ, ಎಷ್ಟು ಸೈಲೆಂಟಾಗಿದೆ, ಎಷ್ಟು ಕ್ಲೀನಾಗಿದೆ. ಹಸಿರು ಎಲ್ಲ ಕಡೆ ಗಿಡ ಮರಗಳು ತುಂಬಿದೆ. ಇದನ್ನು ನೋಡೋದಕ್ಕೆ ಎಷ್ಟು ಚೆನ್ನ. ಇಲ್ಲಿ ಇಂಡಿವಿಜುವಲ್ ಹೌಸ್ಗಳು ಇರೋ ಏರಿಯಾ ಇದು. ಈ ಸಂಜೆಯನ್ನು ನಾವು ಮೊದಲು ಸ್ನ್ಯಾಕ್ಸ್ ತಿನ್ನೋದ್ರ ಮುಖಾಂತರ ಶುರು ಮಾಡಿದ್ವಿ. ಸ್ನ್ಯಾಕ್ಸ್ ಬಂದು ಮಸಾಲೆ ಪುರಿ. ಎಲ್ಲರೂ ರೌಂಡಾಗಿ ಕುತ್ಕೊಂಡು ಒಬ್ರಿಗೊಬ್ರು ಪರಿಚಯ ಮಾಡಿಕೊಂಡು ಕೆಲವೊಂದು ಕ್ಷಣಗಳನ್ನು ಒಬ್ರಿಗೊಬ್ರು ಹಂಚ್ಕೊಂಡು ಹಾಗೆ ನಗಾಡ್ತಾ ಸಂಜೆ ಶುರು ಆಯಿತು. ಅವರಿಬ್ಬರು ಸೇರಿ ಜನಪದ ಗೀತೆಗಳನ್ನು ಹಾಡೋದಕ್ಕೆ ಶುರು ಮಾಡಿದ್ರು. ಅದರಿಂದ ಈ ಸಂಜೆ ಇನ್ನೂ ಎಕ್ಸೈಟಿಂಗ್ ಆಯಿತು.
ಆದ್ರೂ ಅವಳೇ ಒಳ್ಳೆಯವಳು, ಗಟ್ಟಿಯಾಗೇನೋ ಮಾತಾಡ್ತಾಳೆ, ಆದ್ರೂ ಅವಳೇ ಒಳ್ಳೆಯವಳು. ಅವಳು ಬಂದು ಸಿಟಿ ನಡೆದು ಹನ್ನೆರಡು ವರ್ಷ ಆಗೋಯ್ತು. ಸೇತುವೆ ಕೆಳಗೆ ಕಲ್ಮಣ್ಣು ಮುಚ್ಚಿ ಹೊನ್ನೀರ ಕಾಲುವೆ ತುಂಬೋಯ್ತು. ಅವಳು ಬಂದು ಸಿಟಿ ನಡೆದು ಹನ್ನೆರಡು ವರ್ಷ ಆಗೋಯ್ತು. ಸೇತುವೆ ಕೆಳಗೆ ಕಲ್ಮಣ್ಣು ಮುಚ್ಚಿ ಹೊನ್ನೀರ ಕಾಲುವೆ ತುಂಬೋಯ್ತು. ತುಂಬಿದ ಕಾಲುವೆ ತೋಟಕ್ಕೆ ನುಗ್ಗಿ ಚಿನ್ನದ ಸ್ವಪ್ನ ತೆರೆದಿತ್ತು. ಬೆಳೆಯ ತುಂಬ ಹೊನ್ನಿಗೆ ಸುಗ್ಗಿ ಚಿನ್ನದ ಕನಸೇ ತೆರೆದಿತ್ತು. ಹಾಗೆ ನೋಡ್ತಾ ಬೆಂಗಳೂರು ಪ್ಯಾಟಿ ನೋಡಲಿಕ್ಕ ನಾನು ನನ್ನ ಚಿಮ್ಮಿ ಹೋಗಿದ್ವಿ. ಪ್ಯಾಟಿಯ ನೋಡಿ ಸಂತೋಷ ಪಟ್ಲು, ಆನಂದ ಪಟ್ಲು ನನ್ನ ಚಿಮ್ಮಿ. ಊರಿಗೆ ಬಂದು ಕನ್ಸನ್ನ ಕಂಡು ನಾನೇ ರಾಣಿ ಅಂತಿದ್ಲು. ಊರಿಗೆ ಬಂದು ಕನ್ಸನ್ನ ಕಂಡು ನಾನೇ ರಾಣಿ ಅಂತಿದ್ಲು. ಹಾಗೆ ನೋಡ್ತಾ ಹಾಗೆ ನೋಡ್ತಾ.
ನೋಡ್ತಾ ನೋಡ್ತಾ ಹೋದ್ರೆ ನನ್ನ ಚಿಮ್ಮಿನೇ ಒಳ್ಳೆಯವಳು, ಗಟ್ಟಿಯಾಗೇನೋ ಮಾತಾಡ್ತಾಳೆ ಆದ್ರೂ ಅವಳೇ ಒಳ್ಳೆಯವಳು, ಗಟ್ಟಿಯಾಗೇನೋ ಮಾತಾಡ್ತಾಳೆ ಆದ್ರೂ ಅವಳೇ ಒಳ್ಳೆಯವಳು. ಹಾಗೆ ನೋಡ್ತಾ ಹಾಗೆ ನೋಡ್ತಾ ನೋಡ್ತಾ ಹೋದ್ರೆ ನನ್ನ ಚಿಮ್ಮಿನೇ ಒಳ್ಳೆಯವಳು, ಗಟ್ಟಿಯಾಗಿ ನಾವು ಮಾತಾಡ್ತಾಳೆ ಆದ್ರೂ ಅವಳೇ ಒಳ್ಳೆಯವಳು. ಹಾಗೆ ನೋಡ್ತಾ ನೋಡ್ತಾ ಹೋದ್ರೆ ನನ್ನ ಚಿನ್ನೆ ಒಳ್ಳೆಯವಳು, ಗಟ್ಟಿಯಾಗಿ ನೋ ಮಾತಾಡ್ತಾಳೆ ಆದ್ರೂ ಅವಳೇ ಒಳ್ಳೆಯವಳು, ಗಟ್ಟಿಯಾಗಿ ನೋ ಮಾತಾಡ್ತಾಳೆ ಆದ್ರೂ ಅವಳೇ ಒಳ್ಳೆಯವಳು, ಗಟ್ಟಿಯಾಗಿ ನೋ ಮಾತಾಡ್ತಾಳೆ ಆದ್ರೂ ಅವಳೇ ಒಳ್ಳೆಯವಳು. Thank you. Gajavadana Heramba ವಿಜಯಧ್ವಜ ಶತರ ವಿಪ್ರತಿಭ, ಗಜವದನ ಹೇರಂಬ ವಿಜಯಧ್ವಜ ಶತರ ವಿಪ್ರತಿಭ, ಏಕದಂತ ವೈ ಕಲ್ಯಾಂತ ಹೃದಯ ಸಿದ್ಧಿ ಜಯರ ಕಾಂತ, ಏಕದಂತ ವೈ ಕಲ್ಯಾಂತ ಹೃದಯ ಸಿದ್ಧಿ ಜಯರ ಕಾಂತ, ಗಜವದನ ಹೇರಂಬ. ಮೂಷಕ ವಾಹನ ಸರ್ಪಭೂಷ, ಮೂಷಕ ವಾಹನ ಸರ್ಪಭೂಷ, ಅಡಿಗಡಿಗೆ ನಿನ್ನನ್ನು ನೆನೆದು ವಂದಿಪೆವು ಶ್ರೀ ಗಣೇಶ, ಅಡಿಗಡಿಗೆ ನಿನ್ನನ್ನು ನೆನೆ ಓ ಆದಿ ಪ್ರೇಕ್ಷಕನೇ ನಾಟಕದ ಮಾಲೀಕನೇ, ಓ ಆದಿ ಪ್ರೇಕ್ಷಕನೇ ನಾಟಕದ ಮಾಲೀಕನೇ, ಸ್ವೀಕರಿಸೈ ನಾಟಕ ಮೋದಕ, ಸ್ವೀಕರಿಸೈ ನಾಟಕ ಮೋದಕ, ನಾಟಕ ಮೋದಕ, ನಾಟಕ ಮೋದಕ, ನಾಟಕ ಮೋದಕ, ನಾಟಕ ಮೋದಕ, ನಾಟಕ. ಗಜವದನ ಹೇರಂಬ ವಿಜಯ ಶತರ ವಿಪ್ರತಿಭ, ಏಕದಂತ ವೈ ಕಲ್ಯಾಂತ ಹೃದಯ ಸಿದ್ಧಿ ಜಯರ ಕಾಂತ, ಏಕದಂತ ವೈ ಕಲ್ಯಾಂತ ಹೃದಯ ಸಿದ್ಧಿ ಜಯರ ಕಾಂತ, ಗಜವದನ ಹೇರಂಬ.
ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಹಾಡು ಹೇಳಿದ್ರು ಅಂತ. ಅವ್ರ ಹಾಡು ಕೇಳ್ತಾ ಕೇಳ್ತಾ ನಮಗೆ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ನೋಡಿದ್ರೆ ಊಟದ ಟೈಮ್ ಬಂದುಬಿಡ್ತು. ಹಾಗೆ ಬೇಗ ಊಟ ಮಾಡಿದ್ವಿ. ಹಾಗೆ ಕೆಲವೊಂದು ಫೋಟೋ ಶೂಟ್ಗಳು ಕೂಡ ಮಾಡಿದ್ವಿ ಅವ್ರ ಜೊತೆಗೆ. ಹೀಗೆ ನಮ್ಮ ಸಂಜೆ ತುಂಬ ಸುಂದರವಾಗಿತ್ತು, ತುಂಬ ಎಕ್ಸೈಟಿಂಗ್ ಆಗಿತ್ತು. ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.